ಅನುದಾನ ಬಂದಿರೋದು 30 ಲಕ್ಷ. ಎಷ್ಟು? 30 ಲಕ್ಷ. ಮೂರು ಕ್ಲಾಸ್ ರೂಮ್ಸ್ ಆಗಿದಾವೆ, ಒಂದು ಅಡಿಗೆ ಕೋಣೆ. ಅದನ್ನ ಯಶಸ್ವಿಯಾಗಿ ಮಾಡ್ಲಿಕ್ಕೆ ಸರ್ಕಾರ ಜಾಗ ಹುಡುಕುವಂತದ್ರಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ನಾನ್ ಬಂದೆ, ಹಳೆ ಸ್ಕೂಲ್ ನೋಡ್ಕೊಂಡ್ ಬಂದೆ. ಹಳೆ ಸ್ಕೂಲ್ ನೋಡ್ಕೊಂಡ್ ಬಂದಾಗ ಯಾವತ್ತಾದ್ರೂ ಒಬ್ಬ ಮನುಷ್ಯ ಕಷ್ಟ ಬಿದ್ದಿರೋನೆ ಮಕ್ಳು ಹೆಂಗಿರ್ಬೇಕು, ತನ್ನ ಊರಲ್ಲಿ ಮಕ್ಕಳು ಓದೋ ಮಕ್ಳು ಹೆಂಗಿರ್ಬೇಕು, ಆ ಜಾಗ ಹೆಂಗಿರ್ಬೇಕು, ವಾತಾವರಣ ಹೆಂಗಿರ್ಬೇಕು. ಸರ್ಕಾರದ ದುಡ್ಡಿರುತ್ತೆ, ಅವ್ರು ಪಂಚಾಯತಿಯಲ್ಲಿ ಅಧ್ಯಕ್ಷರಿದ್ದಾರೆ, ಏನ್ ಬೇಕಾದ್ರೂ ಕೆಲಸ ಮಾಡಿ ಬಿಲ್ ಮಾಡ್ಕೊಬೋದಾಗಿತ್ತು. ನಾನು ಯಾವತ್ತೂ ಒಂದ್ ಪಂಚಾಯತಿಗೆ ಬಂದಾಗ ಇಷ್ಟು ಖುಷಿಯಾಗಿ ಹೋಗಿದ್ದೇ ಇಲ್ಲ, ಇಷ್ಟು ಸಮಾಧಾನವಾಗಿ ತಾಳ್ಮೆಯಿಂದ ಹೋಗಿದ್ದೇ ಇಲ್ಲ. ಆದ್ರೆ ಇವತ್ ನಾನ್ ಮಾತಾಡ್ಬೇಕು ಅಂತ ಎದ್ ನಿಂತಿದ್ದೀನಿ ಎಲ್ಲರಿಗಿಂತ ಮುಂಚೆ. ನಾನು
Saraswati ವಾಗೇಶ್ ವಾಜಿನೀವತಿ ಧೀನಾಭಿದ್ರವತೋ. ಓಂ ವಾಗ್ದೇವ್ಯೈ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣ ಜ್ಯೇಷ್ಠರಾಜಂ ಬ್ರಹ್ಮ ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷೇಣ ವಿಶಿಷ್ಟಾಯ ಅಸ್ಯಾಂ ಶುಭತಿಥೌ ಮಮ ಉಪಕ್ತ ಸಮಸ್ತ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೆ ತೇಂದ್ರಿಯಕಂ ಸ್ಮರಾಮಿ. ಸುಮನೋಹರಂ ಕಪಿಲಾಸುತ ಸಂಯುಕ್ತಂ ಧೂಪೋಯಂ ಪ್ರತಿಗೃಹ್ಯತಾಂ. ಧೂಪಮಾಗ್ರಾಪಯಾಮಿ, ದೀಪಂ ದರ್ಶಯಾಮಿ. ಧೂಪದೀಪಾನಂತರಂ मध्ये ಆಚಮನೀಯಂ ಸಮರ್ಪಯಾಮಿ. ಆಚಮನ್ಯಾನಂತರಂ ಪರಿಮಳ ಪತ್ರಪುಷ್ಪಾಣಿ ಸಮರ್ಪಯಾಮಿ. ಓಂ ಅತ ಓಂ ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ವಿದ್ಯಾರೂಪೇಣ ಸಂಸ್ಥಿತಾ नमस्तस्यै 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 नमो नमः। अस्मिन् शाला आवरणेन आगतानां सर्वेषां विद्यार्थी विद्यार्थीनाम् उत्तरोत्तर सकल विद्या पारङ्गत प्रसादपूर्वकेण उन्नत श्रेणी प्राप्तिद्वारा विद्यामाता वेदमाता सरस्वती देव्याः सम्पूर्ण अनुग्रह प्रसाद प्राप्तिरस्तु। सर्वे जयति सर्वमेव तेनाप्नोति ते सर्वं जयति जयतीति जयति। सज्ञानं विज्ञानं प्रज्ञानं ज्ञानमभिज्ञानतौ सङ्कल्पमानमुपकल्पमानकीर्तं कीर्तं श्रेयो वसि आयत्सं भूतं भूतं चित्रकेतु प्रजां सम्भवान् रोचना रोचमानः शोभनः शोभमानः कल्याणः सरस्वती नमस्तुभ्यं वरद सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी नारायणी नमोऽस्तुते। ನೀವು ಕೈ ಇಟ್ಕೊಳ್ಳಿ, ಮಂಗಳ ತಟ್ಟೆ ಇಟ್ಕೊಳ್ಳಿ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಎಲ್ಲರೂ ಹೇಳಿ, ಸರಸ್ವತಿ ದೇವತಾಭ್ಯೋ ನಮಃ. ನಮಸ್ಕಾರ. ಸರ್ವಂ ಶಿಲಾವಾಹಿತ ವೇದಮಾತಾ ಸರಸ್ವತಿ ದೇವ್ಯಾಃ ಪಾದಾಚರಣಾರವಿಂದಯೋಃ ಅರ್ಪಿತಂ. ಎಲ್ಲರೂ ನಮಸ್ಕಾರ ಮಾಡಿ. ಮಕ್ಕಳೆಲ್ಲ ನಮಸ್ಕಾರ. ಹೂವು ಹಾಕಪ್ಪ, ಹೂವು ಹಾಕಪ್ಪ.
ಶರಣೌ ಪ್ರಣಮಾಮಃ, ತವ ಶರಣೌ ಪ್ರಣಮಾಮಃ. ಮಮತ ಕಳಾಮಯ ಜ್ಞಾನ ವಿಭಾಮಯ, ಮಮತ ಕಳಾಮಯ ಜ್ಞಾನ ವೈಕುಂಠ ವಿಷಹಾರಿಣಿ, ವೈಕುಂಠ ವಿಷಹಾರಿ.
ಅನುದಾನ ಬಂದಿರೋದು 30 ಲಕ್ಷ. ಎಷ್ಟು? 30 ಲಕ್ಷ. ಮೂರು ಕ್ಲಾಸ್ ರೂಮ್ಸ್ ಆಗಿದಾವೆ, ಒಂದು ಅಡಿಗೆ ಕೋಣೆ. ಅದನ್ನ ಯಶಸ್ವಿಯಾಗಿ ಮಾಡ್ಲಿಕ್ಕೆ ಸರ್ಕಾರ ಜಾಗ ಹುಡುಕುವಂತದ್ರಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಗೊತ್ತಾಗಲ್ಲ, ಯಾವತ್ತು ಯಾರನ್ನು ಜೋರಾಗಿ ಮಾತಾಡಿದ್ದೇ ಕಾಣ್ಲಿಲ್ಲ. ಬರೀ ಅವ್ರ ಮೇಲೆ ಅಪವಾದಗಳೇ ಜಾಸ್ತಿ. ಒಬ್ರು ಕೋಪ ತೋರಿಸ್ತಾರೆ, ಇನ್ನೊಬ್ರು ಹೊಡೆಯಕ್ ಹೋಗ್ತಾರೆ, ಇನ್ನೊಬ್ರು ಸಿಇಒ ಆಫೀಸಲ್ಲಿ ದೂರ್ ಕೊಡ್ತಾರೆ. ಏನ್ ಕೆಲಸ ಮಾಡಿದ್ರು ವಿಘ್ನಗಳು. ಆದ್ರೂ ಜೊತೆಯಲ್ಲಿ ಇಟ್ಕೊಂಡೇ ಬರ್ತಿದ್ವಿ. ಬಾಯೇ ತೆಗಿಯಲ್ಲ ಪಾಪ, ಬಾಯೇ ತೆಗಿಯಲ್ಲ ಯಾವತ್ತೂನು. ಒಂದ್ ಮಾತ್ ಹೇಳಿದ್ರೆ ನಾಲ್ಕ್ ಮಾತ್ ನುಂಗಾಕ್ತಾ ಇದ್ರು. ಏನ್ ಮಾಡ್ಬೋದೋ ಗೊತ್ತಿಲ್ಲ ಅಂತ ನಾನ್ ಯಾವಾಗೂ ಅನ್ಕೊಳ್ಳೋದು, ನಾನ್ ನೋಡ್ಲಿಲ್ಲ. ಆದ್ರೆ ಇವತ್ ನಂದು ಮೊದಲನೇ ದಿನ ಸೆಷನ್ ಸೈನ್ ಮಾಡಿ ಅಲ್ಲಿ ಟೈಮ್ಗೆ ಸೆಷನ್ ಶುರು ಆಗದೆ ಇದ್ದಕ್ಕೆ ಮಕ್ಕಳಿಗೆ ಅನುಕೂಲ ಆಗುವಂತ ಒಂದು ಸ್ಕೂಲು ಕರ್ದಿದ್ದಾರೆ. ನಾನು ತಪ್ಪಾಗತ್ತೆ ಹೋಗ್ದೆ ಹೋದ್ರೆ ಅಂತ ಅಂದ್ಬಿಟ್ಟು ನಾನ್ ಬಂದೆ. ಹಳೆ ಸ್ಕೂಲ್ ನೋಡ್ಕೊಂಡ್ ಬಂದೆ. ಹಳೆ ಸ್ಕೂಲ್ ನೋಡ್ಕೊಂಡ್ ಬಂದಾಗ ಯಾವತ್ತಾದ್ರೂ ಒಬ್ಬ ಮನುಷ್ಯ ಕಷ್ಟ ಬಿದ್ದಿರೋನೆ ಮಕ್ಳು ಹೆಂಗಿರ್ಬೇಕು, ತನ್ನ ಊರಲ್ಲಿ ಮಕ್ಳು ಓದೋ ಮಕ್ಳು ಹೆಂಗಿರ್ಬೇಕು, ಆ ಜಾಗ ಹೆಂಗಿರ್ಬೇಕು, ವಾತಾವರಣ ಹೆಂಗಿರ್ಬೇಕು. ಸರ್ಕಾರದ ದುಡ್ಡಿರುತ್ತೆ, ಅವ್ರು ಪಂಚಾಯತಿಯಲ್ಲಿ ಅಧ್ಯಕ್ಷರಿದ್ದಾರೆ, ಏನ್ ಬೇಕಾದ್ರೂ ಕೆಲಸ ಮಾಡಿ ಬಿಲ್ ಮಾಡ್ಕೊಬೋದಾಗಿತ್ತು. ನಾನ್ ಯಾವತ್ತೂ ಒಂದ್ ಪಂಚಾಯತಿಗೆ ಬಂದಾಗ ಇಷ್ಟು ಖುಷಿಯಾಗಿ ಹೋಗಿದ್ದೇ ಇಲ್ಲ, ಇಷ್ಟು ಸಮಾಧಾನವಾಗಿ ತಾಳ್ಮೆಯಿಂದ ಹೋಗಿದ್ದೇ ಇಲ್ಲ. ಆದ್ರೆ ಇವತ್ ನಾನ್ ಮಾತಾಡ್ಬೇಕು ಅಂತ ಎದ್ ನಿಂತಿದ್ದೀನಿ ಎಲ್ಲರಿಗಿಂತ ಮುಂಚೆ. ನಾನೇ ಮಾತಾಡ್ಬೇಕು ಅಂತ ಎಲ್ಲರಿಗಿಂತ ಮುಂಚೆ ಎದ್ ನಿಂತಿದ್ದೀನಿ. ನೋಡಿ, ಅವಕಾಶ ಕೊಡ್ತಾರೆ ದೇವ್ರು. ಅವಕಾಶ ಕೊಟ್ಟಾಗ ಅದನ್ನ ಗೌರವ ಕಾಪಾಡ್ಕೊಳ್ಳೋದಿರುತ್ತಲ್ಲ, ಅದು ತುಂಬಾ ಮುಖ್ಯ. ಅದು ದೊಡ್ಡ ಮನುಷ್ಯರ ವ್ಯಕ್ತಿತ್ವ ಆಗಿರುತ್ತಷ್ಟೇ. ಪ್ರತಿದಿನ ದೂರು, ಪ್ರತಿದಿನ ಒಂದ್ PDO ಯಾಕಾದ್ರೂ ಕೆಲಸ ಮಾಡ, ಭಯ ಮೇಡಮ್, ಭಯ ಮೇಡಮ್, ನನ್ಗೆ ದೂರುಗಳು ಕೊಡ್ತಾರೆ, ಅದ್ ಕೆಲ್ಸ ನಿಲ್ಸಿ, ಇದ್ ಕೆಲ್ಸ ನಿಲ್ಸಿ. ರಶ್ಮಿ, ಇವಾಗ ನಿನಗ್ ಭಯ ಹೋಗ್ಬೇಕು. ನೀನ್ ಒಂದ್ ಹೆಣ್ಮಗು, ನೀನ್ ಒಂದ್ ಹೆಣ್ಮಗು. ಮಕ್ಕಳಿಗೆ ಒಂದು ಸ್ಕೂಲ್ ಕಟ್ಟೋಗ, ಕ್ಲಾಸ್ ರೂಮ್ಸ್ ಕಟ್ಟೋಗ, ಅಡಿಗೆ ಕೋಣೆ ಕಟ್ಟೋಗ, ಒಂದ್ ಸ್ವಲ್ಪ ದೂರದಲ್ಲಿ ಟಾಯ್ಲೆಟ್ಸ್ ಕಟ್ಟೋಗ, ನೀರಿನ ವ್ಯವಸ್ಥೆ ಮಾಡಿದ್ದಾರೆ ಅಲ್ಲಿ ಸಂಪೆಲ್ಲ ಕಟ್ಟಿ, ಇಂಥವೆಲ್ಲ ಕೆಲಸ ಫೀಲ್ಡ್ ಅಲ್ಲಿ ಇವ್ರ ಜೊತೆ ಇದ್ದು ಖುಷಿ ಖುಷಿಯಾಗಿ ಓಡಾಡ್ತಾ ಮಾಡ್ಕೊಂಡಾಗ ನೀವು ಅಧಿಕಾರಿಗಳಾಗಲ್ಲ, ನಿಮ್ಮಲ್ಲೇ ಒಂದ್ ಬದಲಾವಣೆ ಇದ್ದು ನೀವೇ ಮಾರ್ಗದರ್ಶಕರಾಗೋಗ್ತೀರ. ದೇವಸ್ಥಾನದಷ್ಟು ಪವಿತ್ರತೆ ಶಾಲೆಗಿರುತ್ತೆ. ಇದೊಂದು ಜ್ಞಾನ ದೇಗುಲ, ಚಿಕ್ಕ ಮಕ್ಕಳಿಗೆ ಭವಿಷ್ಯವನ್ನ ಕಟ್ಟುವಂತ ಜ್ಞಾನ ದೇಗುಲ ಇದು. ಅರ್ಥ ಆಯ್ತಾ? ಇಂಥದನ್ನ ನೀವು ರೆವಲ್ಯೂಷನರಿ ಚೇಂಜಸ್ ನ ತರ್ಬೇಕಮ್ಮ. ಎಲ್ಲದಕ್ಕೂ ನಂಗೆ ಹೆದರಿಕೆ ಆಗತ್ತೆ, ಅವ್ರು ದೂರ್ ಕೊಡ್ತಾರೆ, ಇವ್ರದ್ದು ರೆವೆನ್ಯೂ ಡಿಪಾರ್ಟ್ಮೆಂಟ್ ಅವ್ರು ಜಾಗ ತೋರ್ಸಿದ್ರು, ಜಾಗ ತೋರ್ಸಿದ ತಕ್ಷಣ ಆ ಜಾಗನ ಸರ್ಕಾರದ ಅನುದಾನನ ಎಲ್ಲೋ ಹೋಗಿರುವಂತದ್ ಬರ್ದಿದ್ದಾರೆ, ಬಳಕೆ ಆಗದೆ ಇರುವ ಅನುದಾನ ಎಷ್ಟ್ ನೀಟಾಗಿ ಬರ್ಸಿದ್ದಾರೆ ನೋಡಿ. 2020-21 ಅಲ್ಲಿ SCP TSP ಕಾಯ್ದೆ ಇರಿಸಿರುವಂತ ಬಳಕೆ ಆಗದೆ ಇರುವ ಅನುದಾನದಲ್ಲಿ ಹೊಸ ಶಾಲಾ ಕಟ್ಟಡ ನಿರ್ಮಾಣ ನೋಡಿ, ಅದನ್ನ ಬರ್ಸಿದಾರೆ. ಓದ್ಬೇಕು, ಪ್ರತಿಯೊಂದು ವಿಚಾರನ ಓದಿ ಅರ್ಥ ಮಾಡ್ಕೋಬೇಕು. ನೀವು ಬೇಕಾದ್ರೆ ನಾನ್ ಮಾಧ್ಯಮದವ್ರು ನನ್ನನ್ ಬಿಟ್ಟು ಅವ್ರನ್ನ ಮಾತಾಡಿ, ನನಗಿಂತ ಎರಡನೇ ಮಾತು ಜಾಸ್ತಿ ಮಾತಾಡಿದ್ರೆ ನೀವು ನೋಡ್ಬಿಡಿ. ಬೇಕಾದ್ರೆ ಯಾವಾಗ್ಲೂ ಲಕ್ಷಣ ಕೈಯಲ್ಲಿರ್ಬೇಕು, ಮಾಡೋ ಕೆಲ್ಸದಲ್ಲಿ ಇರ್ಬೇಕು, ಜವಾಬ್ದಾರಿಯಲ್ಲಿರ್ಬೇಕು. ನನ್ಗೆ ಗೊತ್ತಿಲ್ಲ, ನನಗೆ ಯಾರಾದ್ರೂ ಇವ್ರ ತರ ಬೇರೆ ಎಲ್ಲಾ ಪಂಚಾಯತಿಯಲ್ಲಿ ತನ್ನೆಲ್ಲಾ ತಲೆನೋವು ಬಿಟ್ಬಿಟ್ಟು ಬಿಲ್ ಆಗಿಲ್ಲ, NREGL ಅದಾಗಿಲ್ಲ, ಇದಾಗಿಲ್ಲ, ತಮ್ ಕೊಡ್ಲಿಲ್ಲ, ಅವ್ರು ಬರ್ಲಿಲ್ಲ, ಸೆಕ್ರೆಟರಿ ಬರ್ಲಿಲ್ಲ, ಇವೆಲ್ಲ ಬಿಟ್ಬಿಟ್ಟು ಒಂದ್ ಸ್ಕೂಲ್ಗೆ ಹೋಗಿ ಸರ್ಕಾರದ್ದು ನಮ್ದು ಒಂದ್ 20 ಲಕ್ಷ ತಗೊಂಡು ಅವ್ರ ಜೊತೆಯಲ್ಲಿ ಕಾಂಪೌಂಡ್ ಹಾಕಿದ್ದಾರೆ. ಹತ್ತತ್ರ 60ರಿಂದ 70 ಲಕ್ಷದವರೆಗೂ ಕೆಲಸ ಆಗಿದೆ. ಕಾಂಪೌಂಡು, ಒಂದ್ ಅಡಿಗೆ ಕೋಣೆ, ಅದಾದ್ಮೇಲೆ ಈ ಯೋಗ್ಯವಾಗಿ ಮಕ್ಕಳಿಗೆ ಯೋಗ್ಯವಾಗಿ ಗಿಡಗಳನ್ನ ಎಲ್ಲ ನಟ್ಟು, ಇಷ್ಟೆಲ್ಲ ಒಂದು ಆಲೋಚನೆ ಇದೆಯಲ್ಲ. ದೇವಸ್ಥಾನ ಬಿಟ್ರೆ ಇದಕ್ಕೆ ಜಾಸ್ತಿ ಪವಿತ್ರತೆ. ನಾನ್ ಹೇಳ್ತೀನಿ, ದೇವಸ್ಥಾನನೂ ಕಲಿಸ್ತಾರೆ, ಪಾಠ ಹೇಳ್ಕೊಡ್ತಾರೆ, ಗುರುಗಳು ಎಲ್ಲಿರ್ತಾರೆ ಆ ಜಾಗಕ್ಕೆ ಪವಿತ್ರತೆ ಇರುತ್ತೆ ಅಂತ ನಾನ್ ನಂಬಿರುವಂತವಳು. ಮಕ್ಕಳನ್ನ ತಂದೆ ತಾಯಿ ಬಡವರು, ಕೂಲಿಗೆ ಹೋಗೋರು, ಆ ರೈತರು, ಆ ಜ್ಞಾನ ದೇಗುಲ ಯಾರು ಗುರುಗಳಿರ್ತಾರೆ ಅವ್ರ ಹತ್ರ ಬಿಟ್ಬಿಟ್ಟು ಹೋಗ್ತಾರೆ. ಯಾಕೆ ಅಂದ್ರೆ ಗುರುಗಳು ಇವ್ರು ನಮಗಿಂತ ಮಕ್ಕಳಿಗೆ ಉತ್ತಮವಾಗಿರುವಂತ ಭವಿಷ್ಯ ಕಟ್ಟೋದು ಯಾರಾದ್ರೂ ಇದ್ರೆ ಇಲ್ಲಿರುವಂತ ಗುರುಗಳು. ಅಷ್ಟು ನಂಬಿಕೆ. ಚಿಕ್ಕ ಮಗು 6 ತಿಂಗಳ ಮಗುನ್ ಬಿಟ್ಬಿಟ್ಟು ಹೋಗ್ತಾಳೆ ಕೆಲಸ, ಯಾಕೆ ಅಂದ್ರೆ ನಂಬಿಕೆ ಅದು ಒಂದ್ ಗುರುಗಳ ಮೇಲಿರುವಂತ ಪವಿತ್ರತೆ ಆಗಿರುವಂತ ನಂಬಿಕೆ ಅವೆಲ್ಲ. ಇವು ಸಮಾಜನ ಉದ್ಧಾರ ಮಾಡಕ್ಕಾಗತ್ತೆ, ಸಮಾಜನ ಬೆಳೆಸಕ್ ಅವಕಾಶ ಆಗತ್ತೆ. ಇವರು ಯಾವತ್ತಾದ್ರೂ ಮಾತಾಡಿದಾರ ನೋಡಿ, ಅಧ್ಯಕ್ಷರ ತರ ಇದಾರ ನೋಡಿ. ಈಗ ಒಂದ್ ಅರ್ಧ ಗಂಟೆ ಬಿಟ್ರೆ ಬೇರೆ ಬಟ್ಟೆ ಚೇಂಜ್ ಮಾಡ್ಕೊಂಡು ಅವ್ರು ಹೋಗಿ ಅವ್ರ ತೋಟದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಇನ್ನೊಂದ್ ಅರ್ಧ ಗಂಟೆನೆ, ಒಂದ್ ಅರ್ಧ ಗಂಟೆ ಮೇಲೆ ಈ ತರ ಇರ್ತಾರ ನೋಡಿ. ಇದು ಅವ್ರಿಗಿರುವಂತ ಲಕ್ಷಣ. ಇದನ್ನ ನಾವ್ ಅರ್ಥ ಮಾಡ್ಕೋಬೇಕು. ನೀವು ಊರವ್ರು ತುಂಬಾ ಅದೃಷ್ಟವಂತರು. ನಾನ್ ಇಷ್ಟೇ ಹೇಳ್ತೀನಿ, ಅವ್ರಿಗೆ ಅವಕಾಶ ಸಿಕ್ತಾ ಇಲ್ವಾ, ಚೇರ್ಮನ್ ಹೆಂಗಾದ್ರು, ಊರಲ್ಲಿ ಏನೆಲ್ಲ ಗಲಾಟೆಗಳು ಎಲ್ಲ ಒಂದ್ ನಿಮಿಷ ಪಕ್ಕಕ್ಕೆ ಇಟ್ಬಿಟ್ಟು ಯೋಚನೆ ಮಾಡಿ. ಗೌರ್ಮೆಂಟ್ ದುಡ್ಡು 25 ಲಕ್ಷ ಇಲ್ಲ 30 ಲಕ್ಷ ಬಂದಿದೆ. ಜೊತೆ ಜೊತೆಯಲ್ಲಿ ಪಂಚಾಯತಿಯಲ್ಲಿ ಕೆಲಸ ಮಾಡಕ್ ಬಿಡಲ್ಲ, ಇದೇ ಊರವರೇ ಬಿಡಲ್ಲ. ಇದೇ ಊರವರೇ ಕೊಟ್ಟಿರೋ ಕಂಪ್ಲೇಂಟ್ ನ 10 ಸತಿ ಕೊಡ್ತಾರೆ, 10 ಸತಿ ಓಡಾಡಿಸ್ತಾರೆ. ಅವ್ರಿಗೆ ಎಷ್ಟು ಸತಿ ಇನ್ಸಲ್ಟ್ ಮಾಡಿದಾರೆ. ಅವ್ರ ಮನೆ ಮುಂದೆ ರೋಡ್ ಹಾಕೊಂಬೋದಾಗಿತ್ತು, ಅವ್ರ ಮನೆ ಮುಂದೆ ಕೆಲಸ ಮಾಡ್ಕೊಬೋದಾಗಿತ್ತು, ಅವ್ರಿಗೆ ಬೇಕಾಗಿರೋರಿಗೆ ಕೆಲಸ ಮಾಡ್ಬೋದಾಗಿತ್ತು. ಏನು ತಿಳುವಳಿಕೆ ಇಲ್ಲದೆ ಇರುವಂತ ಮಕ್ಕಳಿಗೆ, ಜ್ಞಾನ ಇಲ್ಲದೆ ಇರೋ ಮಕ್ಕಳಿಗೆ ಒಂದು ಜ್ಞಾನ ದೇಗುಲವನ್ನ ಕಟ್ಟಿದ್ದಾರೆ. ಇದ್ರ ಮೇಲೆ ನಾನು ಏನು ಹೇಳಕ್ ಇಷ್ಟಪಡಲ್ಲ. ಊರಲ್ಲಿ ಬಂದಿರುವಂತ ದೊಡ್ಡವರು ಅವ್ರನ್ನ ಆಶೀರ್ವಾದ ಮಾಡಿ ಮಕ್ಕಳಿಗಿಂತ ಒಳ್ಳೆ ವಾತಾವರಣ. ಎಷ್ಟೊಂದು ಊರುಗಳಲ್ಲಿ ಜಾಗ ಕೊಡಲ್ಲ, ಜಾಗ ಕೊಡಲ್ಲ. ಮಕ್ಕಳಿಗೆ ಸ್ಕೂಲ್ ಇಲ್ಲ ಅಂತ ಗಲಾಟೆ ಮಾಡ್ತಾರೆ, ಇನ್ನೊಂದಿಲ್ಲ ಅಂತ ಗಲಾಟೆ ಮಾಡ್ತಾರೆ. ಸರ್ಕಾರ ಜಾಗ ಹುಡುಕ್ಸಿ, ಪ್ರಕಾಶ್ ಅಣ್ಣನು ನಾನು ಹೇಳ್ದೆ ಅವ್ರೆ ತಪ್ಪಾಗುತ್ತೆ. ಪ್ರಕಾಶ್ ಅಣ್ಣ ಕೂಡ ಎಲ್ಲಾದ್ರೂ ಒಂದ್ ಕೆಲ್ಸ ಆಗ್ಬೇಕು ಅಂತ ಜೊತೆಯಲ್ಲಿ ಬಂದು 10 ಸತಿ ಅದನ್ನ ಪ್ರಯತ್ನ ಮಾಡಿ ಮಾಡಿ ನಮ್ಮನ್ನ ಓಡಾಡಿ ಪ್ರಯತ್ನನೂ ಮಾಡ್ತಾರೆ, ಒತ್ತಾಯ ಮಾಡ್ತಾರೆ, ಆಗ್ಬೇಕು ಆಗ್ಬೇಕು ಅಂತ. ಇವೆಲ್ಲ ಯಾರಿಗೆ ಅಂದ್ರೆ ಕಳಕಳಿ ಇರ್ಬೇಕು, ಒಳ್ಳೆ ಆಲೋಚನೆಗಳಿರ್ಬೇಕು, ಅವರಿಂದ ಮಾತ್ರ ಇಂಥ ಕೆಲ್ಸಗಳಾಗತ್ತೆ. ಈ ಊರಲ್ಲಿ ನೀವು ಅದೃಷ್ಟವಂತರು, ನಮ್ಗಿಂತ ಜಾಸ್ತಿ ಯಾರು ಅದೃಷ್ಟವಂತರು? ಒಂದ್ ಶಾಲಾ ಕಟ್ಟಡನ ಕಟ್ಸ್ಕೊಂಡಿರುವಂತವ್ರು, ರಸ್ತೆ ಮಾಡಿಸ್ಕೊಂಡಿರುವಂತವ್ರು, ಇನ್ನೂ ಬರುವಂತ ದಿನಗಳಲ್ಲಿ ಇನ್ನೂ ಏನೇನೋ ಲಿಸ್ಟ್ ಇಟ್ಟಿದ್ದಾರೆ, ಬೇಡಿಕೆಗಳು ಇಟ್ಟಿದ್ದಾರೆ. ಎಲ್ಲ ಮಾಡಿಲ್ಲ ನಾನು, ಎಲ್ಲ ಮಾಡಿಸ್ಕೊಳ್ಳೋರ್ಗು ಅವರು ಬಿಡಲ್ಲ. ಆ ತರ ಕಳಕಳಿ ಇರ್ಬೇಕು. ಒಂದ್ ವಿಚಾರದ ಬಗ್ಗೆ, ಸಮಸ್ಯೆ ಬಗ್ಗೆ, ಆಲೋಚನೆಗಳ ಬಗ್ಗೆ ಕಳಕಳಿ ಇರುವಂತವ್ರು ಮಾತ್ರ ಇಂಥ ಕೆಲಸ ಮಾಡ್ತಾರೆ. ಬೇರೆ ಏನು ಹೇಳಕ್ ನಂಗ್ ಮನ್ಸಿಲ್ಲ. ನಾನ್ ಇಷ್ಟು ಮಟ್ಟಿಗೆ ಇವ್ರು ಕೆಲಸ ಮಾಡೋರ ಅಂತ ನನ್ಗೆ ಆಲೋಚನೆ ಇಲ್ಲ. ಎಲ್ಲಾರು ಇವಾಗ ಯಾಕೆ ಇವಾಗ ಈ ಅಣ್ಣ ಕೋಪ ಮಾಡ್ಕೊಂಡ್ಬಿಡ್ತಾರೆ. ಪಂಚಾಯತಿ ಅಧ್ಯಕ್ಷರಿದ್ದಾರೆ, ಅವ್ರಿಗೂ ಕೂಡ ಕಳಕಳಿ ಇದೆ. ಆದ್ರೆ ಕೆಲವೊಂದ್ ಜಾಗದಲ್ಲಿ ಕೆಲಸ ಮಾಡಕ್ ಬಿಡಲ್ಲ, ಬಿಡಲ್ಲ. ಅವ್ರಿಗೆ ಇಚ್ಛಾಶಕ್ತಿ ಇರುತ್ತೆ, ಮಾಡ್ಬೇಕು ಅಂತ ಸಂಕಲ್ಪ ಮಾಡಿದಾಗ ನಂತರ ಆಗ್ಬೇಕು ಅನ್ಸುತ್ತೆ. ನನ್ಗಿಂತ ಇನ್ನ ಗಟ್ಟಿಯಾಗಿ ಅಂದ್ರೆ ಯಾರನ್ನ ಎಕ್ಸಾಂಪಲ್ ಕೊಡೋದು ಅಂತಂದ್ರೆ ಬಂಡೆ ಆಗ್ಬೇಕು. ಬಂಡೆ ಆದಾಗ ಮಾತ್ರ ಮಳೆ ಬರ್ಲಿ, ಏನಾದ್ರೂ ಬಿಸಿಲು ಬರ್ಲಿ, ಅದ್ರ ಮೇಲೆ ಇನ್ನ ಏನಾದ್ರೂ ಭಾರದ ಈ ವಸ್ತುವಿಂದ ಹೊಡಿಲಿ, ಅಷ್ಟ್ ಗಟ್ಟಿಯಾಗಿದ್ದಾಗ ಮಾತ್ರನೇ ಏನಾದ್ರೂ ಒಂದು ಅರ್ಸ್ಕೊಂಡ್ ಸಾಧಿಸ್ಕೊಂಡ್ ಬರ್ತಾರೆ ಅಂತ ಹೇಳ್ತಾ, ಈ ದಿನ ನನಗಿಂತ ಚೆನ್ನಾಗಿ ಇವರ ಒಂದು ಮೆಸೇಜ್ ತುಂಬಾ ಒಳ್ಳೇದು ಅಂತ ನಾನ್ ಅನ್ಕೊಂತೀನಿ. ಈ ಕುಟುಂಬದವರು ಅವ್ರು ನಡೆದ್ ಬಂದ್ ದಾರಿ ದೇಶಕ್ಕೆ, ಸಮಾಜಕ್ಕೆ, ಅದರ ಜೊತೆಯಲ್ಲಿ ರಾಜ್ಯಕ್ಕೆ ವಿಶೇಷವಾಗಿರೋ ಕೊಡುಗೆಯನ್ನ ಕೊಟ್ಟಿರುವಂತ ಕುಟುಂಬ, ಎಷ್ಟೋ ಕಷ್ಟದ ದಿನಗಳಲ್ಲಿ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತಿರುವಂತ ಕುಟುಂಬ. ಅವ್ರು ಇವತ್ತು ಎರಡು ಮಾತು ಹೇಳಿದ್ರೆ, ಈ ಶಾಲೆ ಉದ್ಘಾಟನೆ ಮಾಡಿದೀವಿ, ನಾಳೆ ಮಕ್ಳು ಇಲ್ಲಿ ಓದಿರುವಂತ ಮಕ್ಕಳು ಡಾಕ್ಟರ್ ಆಗ್ತಾರೋ, ಇಂಜಿನಿಯರ್ ಆಗ್ತಾರೋ, ಏನೇನ್ ತಂದೆ ತಾಯಿ ಆಸೆ ಇಟ್ಕೊಂಡು ಆ ಮಕ್ಕಳನ್ನ ಓದಿಸ್ತಾರೋ, ಇದು ತುಂಬಾ ಪವಿತ್ರವಾಗಿರುವಂತ ಜಾಗ. ನಾನ್ ಇವತ್ ಒಂದ್ ಸೆಷನ್ ಅರ್ಜೆಂಟ್ ಆಗ್ತೀನಾ ಅನ್ಕೊಂಡು ಒಂದ್ ಸೈನ್ ಮಾಡ್ಬಿಟ್ಟು ಬಂದ್ಬಿಟ್ಟಿದೀನಿ, ಒಳಗಡೆ ಹೋಗಕ್ ಕೂಡ ಆಗ್ಲಿಲ್ಲ, ಇವ್ರು ಕಾಯ್ತಾ ಇರ್ತಾರೆ ಅಂತ. ಆದ್ರೆ ಇವತ್ತು ದೊಡ್ಡವರು ನಾವು ಇವ್ರ ನೆರಳಲ್ಲಿ ಬೆಳೆಯುವಂತವ್ರು. ಅದ್ರ ಜೊತೆಯಲ್ಲಿ ಆಮು ಅಣ್ಣ ತುಂಬಾ ಸಾವಿರಾರು ಮಕ್ಕಳಿಗೆ ವಿದ್ಯಾಸಂಸ್ಥೆಯಲ್ಲಿ ವಿದ್ಯಾನು ಅಂದ್ರೆ ಅವ್ರ ಸ್ಕೂಲ್ ಇದೆ, ಕಾಲೇಜ್ ಇದೆ, ಏನೇನೋ ಡಿಗ್ರಿಗಳು ಇದಾವೆ. ಇನ್ನ ಲೆಕ್ಕ ಹಾಕಕ್ ಹೋದ್ರೆ ಅದೇನೋ ನಾನು ಇನ್ವಿಟೇಷನ್ ಅಲ್ಲಿ ನೋಡಿದ್ರೆ ಏನೇನಿದೆ ಅಂತ ಗೊತ್ತೇ ಇಲ್ಲ. ಅಂದ್ರೆ ಅವ್ರಿಗೆ ಒಂದು ವಿದ್ಯಾಸಂಸ್ಥೆಗಳನ್ನ ಕಟ್ಟೋದ್ರಲ್ಲಿ, ಬೆಳೆಸೋದ್ರಲ್ಲಿ ಆಸಕ್ತಿ ಇದೆ ಅನ್ನುವಂಥದ್ದು ಕಾಣಿಸುತ್ತೆ. ದೇವ್ರ ಕೆಲ್ಸದ ಜೊತೆಯಲ್ಲಿ ಬಡವ್ರು ಯಾರಾದ್ರೂ ಬಂದ್ರೆ ಎಷ್ಟಾಗತ್ತೆ ಅಷ್ಟು ಅವ್ರಿಗೆ ಶಕ್ತಿ ಮೀರಿ ಮಕ್ಕಳನ್ನ ಓದ್ಸೋದು, ಫೀಸ್ ಕಟ್ಟೋದು, ಆತರ ಒಬ್ಬೊಬ್ರಲ್ಲಿ ಒಂದೊಂದು ಗುಣ ಇದೆ, ತಿಳ್ಕೊಳ್ಳೋ ಅಂತ ಗುಣ, ಗೌರವಿಸೋ ಅಂತ ಗುಣ, ಅವ್ರ ಜೊತೆ ನಾವು ಇರ್ಬೇಕಪ್ಪ ಅನ್ನುವಂತ ಗುಣಗಳು ಒಬ್ಬೊಬ್ರಲ್ಲಿ ಇದೆ ಅಂತ ಹೇಳ್ತಾ.